ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ನಾಗರಾಜ್ ದೊರೆ ಅಂತೇಳಿ. Bandara Prakashana ಮಸ್ಕಿಯವರು ಹೈದರಾಬಾದ್ ಕರ್ನಾಟಕ ಭಾಗದ ಕಾವ್ಯದ ಓದು ಎನ್ನುವ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಸರಣಿಯನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ಈ ಸರಣಿಯಲ್ಲಿ ಹೈದರಾಬಾದ್ ಕರ್ನಾಟಕದ ಭಾಗದ ಸಾಕಷ್ಟು ಯುವಕರು, ಲೇಖಕರು, ಸಾಹಿತಿಗಳು, ಕನ್ನಡ ಅಭಿಮಾನಿಗಳು ಸ್ವಯಂ ಪ್ರೇರಿತವಾಗಿ ಕವಿತೆಗಳನ್ನು ವಾಚನ ಮಾಡ್ತಾ ಇದ್ದಾರೆ. ಅದರ ಪ್ರಭಾವಕ್ಕೆ ಒಳಗಾಗಿ ನಾನೊಂದು ಕವಿತೆಯನ್ನು ವಾಚನ ಮಾಡಬೇಕಂತೇಳಿ ನನಗೆ ಅನಿಸ್ತಾ ಇದೆ. ಅದಕ್ಕಾಗಿ ಬಸವರಾಜ್ ವನದುರ್ಗ ಅವರು ಬರೆದಿರುವಂಥ ಒಂದು ಕವನ ಸಂಕಲನ ಯಾರನ್ನು ದೂರಲಿ ದೂರುಗಳು ನೂರಿವೆ ಎನ್ನುವ ಒಂದು ಕವನ ಸಂಕಲನದಿಂದ ಒಂದು ಕವಿತೆಯನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಆ ಕವಿತೆಯ ಶೀರ್ಷಿಕೆ ವಾಸ್ತವ ಬಾರತದ ಚಿತ್ರಣ. ಈ ಕವಿತೆ ತಮ್ಮ ಮುಂದೆ ವಾಚನ ಮಾಡೋದಕ್ಕೆ ನಾನು ಬಯಸ್ತಾ ಇದ್ದೇನೆ. ವಾ ನಾಚಿಕೆಯಾಗುತ್ತಿದೆ ಈ ಕವಿ ಆತ್ಮಕ್ಕೆ ಪದಗಳ ಪೋಣಿಸಿ ಕಾವ್ಯ ರಚಿಸಲು, ನಡುಗಿ ಸುಮ್ಮನಾಗುತ್ತಿದೆ ಈ ವಾಗ್ಮಿ ನಾಲಿಗೆ ವಾಸ್ತವ ಭಾರತ ಚಿತ್ರಣ ಹೇಳಲು. ಹೆಣ್ಣೆಂಬ ದೈವದ ಬೆತ್ತಲೆ ಮೆರವಣಿಗೆಗಳು, ಕತ್ತಲ ರಾತ್ರಿಯ ಅಮಾಯಕರ ಕಗ್ಗೊಲೆಗಳು, ಹೆಂಗೂಸಿನ ಮೇಲೆ ನಡೆಯುವ ಅತ್ಯಾಚಾರಗಳು, ಮಾನವ ಸಮಾಜ ತಲೆತಗ್ಗಿಸುವ ಕ್ರೌರ್ಯಗಳು, ದೇಹವನ್ನು ತುಂಡು ತುಂಡು ಕತ್ತರಿಸುವ ಮನಸ್ಥಿತಿಗಳು, ದುಡಿದು ತಿನ್ನುವ ವ್ಯಾಪಾರಕ್ಕೂ ಧರ್ಮದ ಗುರುತುಗಳು, ನಾಡೊಳಗ ಕೇಳಿಬರುವ ದೇಶದ್ರೋಹಿ ಕೂಗುಗಳು, ಇನ್ನೂ ತಪ್ಪದ ಅನ್ನದಾತನ ಆತ್ಮಹತ್ಯೆ ಪ್ರಕರಣಗಳು, ಅಡಿಯಡಿಗೂ ಎದ್ದು ನಿಂತ ಧರ್ಮನಿಷ್ಠ ಧ್ವನಿಗಳು, ಧರ್ಮದೊಳಗೂ ಬಲಿತು ನಿಂತ ಜಾತಿಯ ಬೇರುಗಳು, ಇವುಗಳ ಎದುರು ಅತ್ತವರೆಷ್ಟೋ ಸತ್ತವರೆಷ್ಟೋ, ಮಾತನಾಡಿದ್ದು ಮಾತ್ರ ಚಾಕುಚೂರಿ ಬಂದೂಕುಗಳು. ಕಲಿಯುವ ಮಕ್ಕಳು ಪಠ್ಯಪುಸ್ತಕಕ್ಕೂ ವಿವಾದವೆಬ್ಬಿಸುವ ಸರ್ಕಾರದ ನಡೆಗಳು, ರಾಜಕೀಯ ಪ್ರತಿಭಟನೆಗಳು, ದೂರುವೆ ನಿಂತು ಮರುಗುವ ಲೇಖಕರ ದಂಡುಗಳು. ಬಲ್ಲಿರ ನೀವು ಪಠ್ಯ ಬೋಧಿಸುವ ಗುರುವಿನ ಸ್ಥಿತಿಗತಿಗಳು? ಮಾನವೀಯತೆಯ ಕೊಂದು ನಿಂತ ಮನಗಳು, ಹೃದಯಾಂತಃಕರಣವಿಲ್ಲದ ಮಿಡಿತಗಳು, ಅರ್ಥವಿಲ್ಲದ ಹಾರಾಟ ತೂರಾಟ ಹೋರಾಟಗಳು, ನರಸತ್ತಂತಿರುವ ಭವ್ಯ ಭಾರತದ ನವಪೀಳಿಗೆಗಳು. ಇವೆಲ್ಲವೂ ಕಂಡು ಕಂಡ ಮೇಲೆ, ಎಲ್ಲವೂ ನೋ ನೋಡಿದ ಮೇಲೆ ಏನನ್ನು ಬರೆಯುವುದು, ಯಾವುದನ್ನು ಹೇಳುವುದೇ? ಮಹಾತ್ಮರ ನಾಡೊಳಗಿನ ವಾಸ್ತವ ಭಾರತ ಚಿತ್ರಣವನ್ನು ಕಂಡು ಮತ್ತೆ ಮತ್ತೆ ನಾಚಿಕೆಯಾಗುತ್ತಿದೆ ಈ ಕವಿ ಆತ್ಮಕ್ಕೆ. ನಮಸ್ಕಾರ.